ನಮಸ್ಕಾರ ರೀ, ನಾನು ನಿಮ್ಮ ಪ್ರೀತಿಯ Bharamanna Narenur ಮಾತಾಡಕತ್ತೀನಿ. ಇವತ್ತ ಏನಪ್ಪ ವಿಶೇಷ ವಿಡಿಯೋ ಅಂತಂದ್ರೆ, ಒಂದು ಸಣ್ಣ ಮಾತಿಗೋಸ್ಕರ ಅಣ್ಣ ತಮ್ಮ ಬ್ಯಾರೆ ಆಗ್ಯಾರಂತ. ಅವ್ರ ಹೆಸರಾಗಲಿ ಊರ ಹೆಸರಾಗಲಿ ದಯವಿಟ್ಟು ತಿಳಿಸೋದಿಲ್ಲ, ಕ್ಷಮೆ ಇರಲಿ. ಅವ್ನು ನಮ್ಮ ಸ್ನೇಹಿತ ಡ್ರೈವರು, ಅವ ನನಗೆ ಹೇಳಿದ, ಹಿಂಗಾತು ಹುಡುಗ, ಹಿಂಗೆ ಥರ ಹಿಂಗೆ ಮಾಡಿದೆ ಅಂತೇಳಿ. ಹೆಂಗಾತಂತ ಕೇಳೀನಿ. ಅವ ಹೇಳಿದ ಕತ್ತಿನ ನಾನು ನಿಮ್ಮ ಮುಂದೆ ಹೇಳಕ್ಕೆ ಬಂದೇನಿ. ಈಗ ರಜಾಕಂತೇಳಿ ಊರಿಗೆ ಹೋಗಿದ್ದಂತ್ರಿ. ಒಂದು ಎರಡು ದಿನ ರಜಾ ಮಾಡಬೇಕು, ಬೇಸರ ಆಗೈತಿ, ತಿಂಗಳ ಗಾಡಿ ಹೊಡೆದೀನಿ ಅಂತೇಳಿ ಊರಿಗೆ ಹೋದಾಗ ತಮ್ಮ ಇದ್ದವ ಒಕ್ಕಲ್ತನ ಮಾಡ್ತಾನ, ರೈತ. ರೈತರಿಗೆ ಒಂದು ದೊಡ್ಡ ಸಲಾಮು. ಯಾಕಂದ್ರೆ ಅವರು ಪ್ರತಿಯೊಂದು ಅನ್ನದಗಳನ್ನ ಇವತ್ತು ನಾವು ತಿನ್ನಾಕತ್ತೀವಿ ಅಂದ್ರೆ ಅವ್ರು ಕಷ್ಟಪಟ್ಟು ಬೆಳೆದದ್ದು. ಆದ್ರೆ ಅವ್ರ ತಮ್ಮ ಅಂದಂತ, ಏನ ಮತ್ತು ಹೆಂಗೂ ಊರಾಗ ಬಂದು ಒಂದು ಎರಡು ದಿನ ನೀರು ಹಸಕ್ಕೆ ಹೋಗಿ ನೀನು ಅನ್ನಂತ. ಅವಾಗ ಇವ ಅನ್ನಂತ, ಇಲ್ಲಪ್ಪ ಮತ್ತು ನಾನು ಮೊದಲೇ ನಿದ್ದಿಲ್ಲ, ನೀನ ಹೋಗು, ನನಗೆ ಆವಾಗಲೂ ಬೇಸರ ಆಗೈತೆ. ಏ ಮಾರಾಯ, ಆರಾಮ್ ಕಂಟಾಡ್ಕೊಂಡು ಊರು ಊರು ತಿರ್ಗಾಡಿ ಬಂದಿರ್ತೀರಿ, ಏನು ಬೇಸರ ನಿಮಗೆ ಅನ್ನಂತ. ಅವ ನೀರು ಹಾಸಕ್ಕೆ ಹೋಗು ಅಂದದ್ದು ತಪ್ಪು ಅಂತ ಹೇಳಕತ್ತಿಲ್ಲ, ಆದ್ರೆ ಹೇಳೋ ರೀತಿ ತಪ್ಪೈತಿ ಇಷ್ಟ. ಇವ್ ದೊಡ್ಡ ಮನಸ್ಸು ಮಾಡಿ ಆಯ್ತಪ್ಪ ಅಂದಿಲ್ಲ, ಅವ ದೊಡ್ಡ ಮನಸ್ಸು ಮಾಡಿ ಹೋಗ್ಲಿ ಬಿಡ ಅಂದಿಲ್ಲ. ಏ ನಾ ದುಡದ್ದು ಏನು ಅರಿಕಿಲ್ಲ ನಿಮ್ಗೆ, ಹಿಂಗೆ ಅನ್ನಕತ್ತಾನ ಅಂತೇಳಿ ಬಡ ಬಡ ನಾಲ್ಕು ಮಂದಿ ಹಿರಿಯರು ಕೂಡಿಸಿ ಒಳ ಮನಸ್ಸು ಏನಿತ್ತು ಏನೋ ಇಲ್ಲ. ಅವತ್ತಿನ ಒಂದು ಸೆಕೆಂಡ್ ತಡ್ಕೊಂಡಿದ್ರಂದ್ರೆ ಏನೋ ಆಕಿತ್ತು, ತಡ್ಕೊಳಕ್ಕಾಗ್ಲಿಲ್ಲ. ಆ ರೀತಿಯಾಗಿ ಬ್ಯಾರೆ ಆಗ್ಯಾರ. ದಯವಿಟ್ಟು ನಾನು ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನೀ ತಿಳ್ಕೊಂಡಷ್ಟು ಆರಾಮ್ ಕಂಠ ಹಿಡಿದು ಊರು ಊರು ಅಡ್ಡಾಡ್ದಂಗಲ್ರಿ ಜೀವನ. ಎಲ್ಲರಿಗೂ ಸಾವು ಬೆನ್ನ ಹಿಂದಿರ್ತದಂತಾರ, ಅದು ನಮಗೆ ಗೊತ್ತಿಲ್ಲ. ಆದ್ರ ನಿಜವಾಗ್ಲೂ ಡ್ರೈವರ್ಗಳಿಗೆ ಕಣ್ಣು ಮುಂದೆ ಇರ್ತೈತಿ. ಕೇಳಿರ್ಬೇಕು ನೀವು ಸಾಕಷ್ಟು ಆಕ್ಸಿಡೆಂಟ್, ಅಪಘಾತವಾದಂಥ ಉದಾಹರಣೆಗಳನ್ನು. ನಾವು ಕರೆಕ್ಟಾಗಿ ಹೋಗ್ತೀವಿ ಅಂದ್ರೂ ಇದ್ರಿ ಬರೋ ಯಾವ ರೀತಿ ಇರ್ತಾನಂತ ಯಾರಿಗ್ರಿ ಗೊತ್ತಿರ್ತೈತಿ. ಹಗಲಿ ರಾತ್ರಿ ಒಂದು ಟೈಮ್ ಊಟ ಸಿಗತೈತಿ, ಸಿಗುದಿಲ್ಲ. ಕಷ್ಟಪಟ್ಟುನೋ ಇಷ್ಟಪಟ್ಟುನೋ ನಾವು ದುಡಿಯಬೇಕಾಕತಿ. ಯಾಕಂದ್ರೆ ಯಾವನೋ ಒಬ್ಬ ತಂದೆ ತಾಯಿಗೋಸ್ಕರ, ಅಣ್ಣ ತಮ್ಮರ ಎಜುಕೇಷನ್ಗೋಸ್ಕರ, ಅಕ್ಕ ತಂಗಿ ಮದುವೆಗೋಸ್ಕರ, ಹೆಂಡ್ರ ಮಕ್ಕಳ ಭವಿಷ್ಯಕ್ಕೋಸ್ಕರ, ಹಿಂಗೆ ಸಾವಿರಾರು ಕನಸಿನ ಬುತ್ತಿಯನ್ನು ಹೆಗಲ ಮ್ಯಾಗ ಹೊತ್ಕೊಂಡು ಈ ತಾಯಿ ನಂಬ್ಕೊಂಡು ಡ್ರೈವರ್ ಕೆಲ್ಸಕ್ಕೆ ಬಂದಿರ್ತಾನ. ಕೆಲವೊಬ್ರು ಅಂತಾರ, ಏ ಊರ್ ಮ್ಯಾಗ ಊಟ ನೀರ್ ಮ್ಯಾಗ ಚಲಾಟ, ಡ್ರೈವರ್ ಜೀವನ ಭಾರಿ ಬಿಡಪ್ಪ ಅಂತೇಳಿ. ದಯವಿಟ್ಟು ಹಂಗಿಲ್ರಿ. ಇಲ್ಲಿ ಕಾಕಿ ಹಾಕೊಂಡು ಸೋಕಿಗೋಸ್ಕರ ಯಾರು ಡ್ಯೂಟಿ ಮಾಡಕ್ ಬಂದಿರೋದಿಲ್ಲ. ಅವ್ರದೇ ಆದಂಥ ಒಂದು ಜವಾಬ್ದಾರಿ ಇರ್ತೈತಿ. ಆ ಜವಾಬ್ದಾರಿ ಹೊತ್ಕೊಂಡು ಡ್ಯೂಟಿ ಮಾಡಕ್ ಬಂದಿರ್ತಾರ.
ಅದ್ರಾಗ ಯಾವ ಯಾರೋ ಆಗಲಿ ದಯವಿಟ್ಟು ಡ್ರೈವರ್ ಮನಸ್ಸನ್ನು ನೋಯ್ಸಕ್ಕೆ ಹೋಗ್ಬೇಡ್ರಿ. ಅವ್ರ ಜೀವನ ಹಿಂದೆ ಎಷ್ಟು ಕಷ್ಟದೈತೆ ಅನ್ನೋದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಮನ್ಯಾಗಿದ್ದಾರೆ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತೈತಿ. ಅದು ಎಲ್ಲಾರ ಗಾಡಿ ಕೋಟಾಗಿ ನಿಂತಂದ್ರ ಆ ಸ್ಥಳ ಎಂಥದ್ದು, ಅಲ್ಲಿ ಜನ ಹೆಂಗು, ಅವ್ರಿಗೂ ಕೂಡ ಎಲ್ಲರೂ ಕೂಡ ಹೊಂದ್ಕೊಂಡು ಈ ಒಂದು ಮೂಲೆಯಿಂದ ಒಂದು ಮೂಲಿಗೆ ಹೋಗ್ಬೇಕಾದ್ರ ಸಾಕಷ್ಟು ಬದಲಾವಣೆಗಳಾಗಿರ್ತಾವೆ. ಯಾಕೆ ಎಲ್ಲ ಕಡೆ ಒಂದೇ ಥರ ಇರಂಗಿಲ್ಲ ಜನ. ಅದನ್ನೆಲ್ಲ ನೋಡಿಕೊಂಡು ಅಷ್ಟು ಕಷ್ಟಪಟ್ಟು ದುಡ್ಕೊಂಡು ಬಂದು ನಿಮ್ಮ ಮನೆಗೆ ಬ ಸಾ ನಿಮ್ಮ ಮನೆ ಜೀವನ ಸಾಗಿಸ್ತಾನಪ್ಪ ಅಂದ್ರೆ ಅಷ್ಟು ಸರಳದ ಕೆಲಸ ಅಲ್ಲ. ಹ್ಞೂ ನೋಡ್ರಿ, ಇದು ನಿಜವಾದ ಡ್ರೈವರ್ನ ಕಷ್ಟ. ಸುಡು ಸುಡು ಬಿಸಿಲ, ಕಾದ ಟಯರ. ನೋಡ್ರಿ, ಡ್ರೈವರ್ ಜೀವನ ಆರಾಮಪ್ಪ ಬಿಂದಾಸ್ ಅಂತಿರಲ್ಲ, ಇದ ನೋಡಿ ಬಿಂದಾಸ್. ಹಂಗಂತೇಳಿ ಡ್ರೈವರ್ ಜೀವನ ಅಷ್ಟ ಕಷ್ಟದಂತಿಲ್ಲ, ಎಲ್ಲರ ಜೀವನನೂ ಕಷ್ಟದೈತಿ. ಅಲ್ಲಿ ನೋಡ್ರಿ ಪಂಚರ್ ತೆಗಿತಾವ್ರಲ್ಲ, ಕೈಯಾಗ ಗನ್ ಹಿಡ್ಕೊಂಡಾನ ಹುಡುಗವ. ಆ ಗನ್ ಏನಾರು ಬಾಯ್ ಮಿಸ್ಟೇಕ್ ಅವನ ಕಾಟ ತಪ್ಪಿತಪ್ಪ ಅಂದ್ರ ಅದು ಎಲ್ಲಿ ಬೇಕಲ್ಲಿ ಹೊಡಿಬೋದು. ಅದು ಅಷ್ಟು ಸರಳದ ಕೆಲಸ ಅಲ್ಲ. ನೋಡ್ರಿ, ಪ್ರತಿಯೊಂದು ಕಷ್ಟದ ಕೆಲಸನೇ ಐತಿ. ಕಷ್ಟಪಟ್ಟು ದುಡಿದು ಇಷ್ಟಪಟ್ಟು ಊಟ ಮಾಡೋದು. ಲಕ್ಷಾಂತರ ರೂಪಾಯಿ ಗಾಡಿ ಕೈಯಾಗ ಕೊಟ್ಟು ಕೆರಂದು ಮಾಲಕರು ನೆಮ್ಮದಿಯಿಂದ ಇರ್ತಾರಪ್ಪ ಅಂದ್ರೆ ಅದಕ್ಕೆ ಕಾರಣ ಚಾಲಕನ ನಿಯತ್ತು. ಇತ್ತಿತ್ತಲಾಗಿ ನಾನು ಕೇಳ್ದಂಗಿಲ್ಲ, ಮೊದಲಿತ್ತಂತ. ಈಗ ನನ್ನ ಅನುಭವದಾಗ ಮತ್ತು ಅಂಥ ಮಾಲಕರು ಯಾರೂ ಇಲ್ಲ. ಈ ಸದ್ಯ ಮಾಲಕರು ಡ್ರೈವರ್ಗಳು ಟಾರ್ಚರ್ ಕೊಡುವಂಥ ಮಾಲಕರು ಯಾರೂ ಇಲ್ಲ. ಅವ್ರಿಗೂ ಗೊತ್ತೈತಿ ಕಷ್ಟ ಏನು ಅನ್ನೋದು. ಅವು ಮಾಲಕರು ಅವರು ಸುಮ್ಮ ಸುಮ್ಮನೆ ಮಾಲಕರಾಗಿರೋದಿಲ್ಲ, ಎಲ್ಲ ಅರ್ಥಕೊಂಡ ಮಾಲಕರಾಗಿರ್ತಾರೆ. ಅಂಥ ಮಾಲಕರಿಗೆ ನನ್ನೊಂದು ದೊಡ್ಡ ಸಲಾಮು. ಈ ಕತೆ ಏನಾರ ನಿಮ್ಗೆ ಇಷ್ಟ ಅನಿಸಿದ್ರೆ ಲೈಕ್, ಶೇರು, ಕಮೆಂಟ್ ಮಾಡಿರಿ. ಮತ್ತೊಂದು ಯಾವ್ದಾರ ವಿಶೇಷ ವಿಡಿಯೋಂದಿಗೆ ಮತ್ತೆ ಹೊಳ್ಳಿ ನಿಮ್ಮನ್ನ ಭೇಟಿ ಹಾಕೀನಿ.
ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.